ವಿಜಯಪುರ ಪಟ್ಟಣದ ಮೂರನೇ ವಾರ್ಡ್ನ ಚಿನ್ನಸಂದ್ರ ದಿನ್ನೆಯಲ್ಲಿರುವ ಮೂಗು ಮುನೇಶ್ವರ ಸ್ವಾಮಿ ದೇವಾಲಯದ ಹಾಗೂ ಸಪ್ತಮಾತುರ್ಯ ಗಂಗಾ ಭವಾನಿ ಅಮ್ಮನವರ ವಾರ್ಷಿಕ ಮಹೋತ್ಸವ ಮತ್ತು ಪರು ಮಹೋತ್ಸವ ಕಾರ್ಯಕ್ರಮವನ್ನು ವಿಜಯಪುರ ಪಟ್ಟಣದ ಮರವೆ ಕೆಂಪಣ್ಣನವರ ಕುಟುಂಬದಿಂದ ಅದ್ದೂರಿಯಾಗಿ ನೆರವೇರಿತು. ಮೂಗು ಮುನೇಶ್ವರ ಸ್ವಾಮಿ ದೇವಾಲಯವನ್ನು ಕಳೆದ ಐದು ವರ್ಷಗಳಿಂದ ಅಭಿವೃದ್ಧಿಪಡಿಸಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಲಾಯಿತು ಎಂದು ಮರವೆ ಕೆಂಪಣ್ಣನವರು ತಿಳಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ವಿಜಯಪುರ ಪಟ್ಟಣ ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು, ಭಕ್ತಾದಿಗಳು ಆಗಮಿಸಿ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಸಾದವನ್ನು ಸ್ವೀಕರಿಸಿ ಕಾರ್ಯಕ್ರಮವು ವಿಜೃಂಭಣೆಯಿಂದ ನಡೆಸಲಾಯಿತು. ಮರವೆ ನಾರಾಯಣಪ್ಪನವರು ಮತ್ತು ಶ್ರೀಮತಿ ಸ್ವರ್ಣ ಮರವೆ ಕೆಂಪಣ್ಣನವರ ಸಹೋದರರು ಕಾರ್ಯಕ್ರಮದ ಜವಾಬ್ದಾರಿಯನ್ನು ವಹಿಸಿದ್ದರು. ಕಾರ್ಯಕ್ರಮಕ್ಕೆ ಬಂದ ಮುಖ್ಯ ಅತಿಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಅಂತ ಹಿಂದಿನ ಕಾಲದಿಂದ ನಮ್ಮ ತಾತ ಮುತ್ತಾತ ಕಾಲದಿಂದ ಇತ್ತು. ಇಲ್ಲೇ ಹಿಂದೆ ಬಂಡಿಗಳ ಹೊಡ್ಕೊಂಬಂದು ಮಾಡೋರು. ಇದೇನಾಯಿತು, ದೇವಸ್ಥಾನ ಕಟ್ಟಿಲ್ಲ. ಆಮೇಲೆ ಯಾರೋ ಭಕ್ತಾದಿಗಳು ಸೇರಿ ಚಿಕ್ಕದಾಗಿ ಕಟ್ಟಿದ್ರು. ಅದೇನಾಯಿತು, ನೀರು ಎಲ್ಲ ಇದು ಬೇರುಗಳು ತೂರ್ಬಿಟ್ಟು ಎಲ್ಲ ಕಿತ್ತಲಾಗಿತ್ತು. ಆಮೇಲೆ ನಾವು ಬಂದು ಏನೋ ಭಗವಂತನ ಕೃಪೆಯಿಂದ ಕಿತ್ತಾಕಿ ಎಲ್ಲ ಕಟ್ಟಿದೆ. ಆಮೇಲೆ ಇಲ್ಲಿ ಒಂದು ಸ್ವಲ್ಪ ರಾಜಕೀಯ ಆಯಿತು. ಒಂದು ಐದು ವರ್ಷದಿಂದ ಬರ್ತಾ ಇರಲ್ಲ, ಇಲ್ಲಿ ಕಾರ್ಯಕ್ರಮಗಳು ನಿಂತೋಗಿದ್ವು. ಈಗೇನೋ ಭಗವಂತನ ಇಚ್ಛೆ ಬಂದು ಈಗ ಇವಾಗ ತಿರ್ಗಿ ಐದು ವರ್ಷದಿಂದ ಈಚೆ ಇವತ್ತು ಬಂದು ಇಲ್ಲಿ ಕಾರ್ಯಕ್ರಮ.
ಏನೇ ಕಾರ್ಯಕ್ರಮ ಐತಣ್ಣ ಬೆಳಗ್ಗೆಯಿಂದ?
ಬೆಳಗ್ಗೆಯಿಂದ ಊಟ, ಅದೇ ಇದು
ಸಂಗೆ
ಹೋಮ, ಭಗವಂತನ ಇದು. ಆಮೇಲೆ ಅಲ್ಲಿ
ಸೌಂಡ್ ಸೌಂಡ್
ಮಾಡಿ ಅದು ವಾಸ್ತು ಪ್ರಕಾರವಾಗಿ ಮಾಡಿರಲ್ಲ ಆಗ.
ಅದನ್ನ ಆಮೇಲೆ ಹೇಳ್ರಿ, ಅದನ್ನ ಅದು ನೀಟಾಗಿ ಹೇಳ್ರಿ.
ಈಗೆಲ್ಲ ಹಾಂ ಹಾಂ ಇಂದ ದೇವಸ್ಥಾನ ಇದೆ.
ಅಲ್ಲ, ಈಗ.
ನಾವು ಹುಡುಗರು ನಮ್ಮ ತಾತನು ಅವರು ಹೇಳೋರು ಅರ್ಥ ಆಯ್ತಾ. ಇಲ್ಲಿ ಭಾರಿ ಇದು ನಡೆಯೋದು, ಹಳ್ಳಿಗಳಿಂದ ಬಂದು ದಂಡಿಗೆನಹಳ್ಳಿ ಇಲ್ಲಿ ಭಕ್ತರು ಜಾಸ್ತಿ, ಅವ್ರು ಬಂದು ಮಾಡ್ಕೊಂಡು ಹೋಗ್ತಾಯಿದ್ರು. ಮಾಡ್ಕೊಂಡು ಹೋದಾಗ ಏನಾಯ್ತು ಅಂದರೆ ಇಲ್ಲಿ ಒಂಚೂರು ಸ್ವಲ್ಪ ರಾಜಕೀಯಗಳಾಗಿ ನಿಲ್ಸಿದ್ರು. ಆಮೇಲೆ ನಾವೆಲ್ಲ ರೆಡಿ ಮಾಡಿ ಮಾಡಿ ಆ ಭಗವಂತನು ಭಾರಿ ಪವರ್ಫುಲ್, ಅದರಿಂದ ನಾವು ಮಾಡಿಬಿಟ್ಟು ಇದು ಮಾಡಿ ಮಾಡಿಸ್ಕೊಂಡು ಹೋಗ್ತಾ ಇದ್ರಿ. ಬೆಳಗ್ಗೆ ಅದು ವಾಸ್ತು ಸರೋಗ್ಲಿಲ್ಲ. ಅವರು ನಮ್ಮ ಲೋಕನಾಥ ಸ್ವಾಮಿಗಳು ಹಾರವಳ್ಳಿ ಅವ್ರು ಬಂದು ಎಲ್ಲ ರೆಡಿ ಮಾಡಿ ವಾಸ್ತು ಪ್ರಕಾರವಾಗಿ ತಿರ್ಗಾ ಹೊಸ್ದಾಗಿ ಇದು ಮಾಡಿಸಿ, ಹೋಮಗಳು ಮಾಡಿಸಿ ಎಲ್ಲ ಮಾಡಿಸಿ ರೆಡಿ ಮಾಡಿ ಈಗ ಪೂಜೆ ನಡೀತಾ.
ನಿಮ್ಮ ಹೆಸರು?
ಮರವೆ ಕೆಂಪಣ್ಣ.